ದಕ್ಷಿಣಾಮೂರ್ತಿ ಅಷ್ಟಕಂ ಶ್ಲೋಕ 3 ಮತ್ತು 4. ಯಸ್ಯೈವ ಸ್ಫುರಣಂ ಸದಾತ್ಮಕಮಸತ್ ಕಲ್ಪಾರ್ಥಕಂ ಭಾಸತೆ ಸಾಕ್ಷಾತ್ ತತ್ವಮಸೀತಿ ವೇದವಚಸ ಯೋ ಬೋಧಯತ್ಯಾಶ್ರಿತಂ ಯತ್ಸಾಕ್ಷಾತ್ಕರಣಾತ್ ಭವೇನ್ನ ಪುನರಾವೃತ್ತಿರ್ಭವಾಂಭೋನಿಧೌ ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ. ಭಾವಾರ್ಥ: ಯಾವ ಪರಮಾತ್ಮನ ಚೈತನ್ಯ ರೂಪವಾದ ಬೆಳಕೇ ಅಸತ್ತಾದ ಜಡವಸ್ತುಗಳಲ್ಲಿ ಸೇರಿಕೊಂಡು ಅವುಗಳನ್ನೂ ತೋರಿಸುವುದೋ, ಯಾವ ಪರಮಾತ್ಮನು ತನ್ನನ್ನು ವಿಧಿವತ್ತಾಗಿ ಆಶ್ರಯಿಸಿದವರಿಗೆ ತತ್ವಮಸಿ ಎಂಬ ವೇದವಾಕ್ಯದಿಂದ ನೇರವಾಗಿ ತಾನೇ ಸ್ವಸ್ವರೂಪವನ್ನು ತಿಳಿಸಿಕೊಡುವನೋ ಮತ್ತು ಯಾವ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳುವುದರಿಂದ ಜೀವಿಯು ಮತ್ತೆ ಮತ್ತೆ ಜನ್ಮವೆತ್ತಿ ಸಂಸಾರ ಸಾಗರದಲ್ಲಿ ಬೀಳಲಾರನೋ ಅಂತಹ ಶ್ರೀ ಗುರುಮೂರ್ತಿಯಾದ ದಕ್ಷಿಣಾಮೂರ್ತಿಗೆ ನನ್ನ ನಮನವು ಸಲ್ಲಲಿ. ನಾಲ್ಕನೇ ಶ್ಲೋಕ. ನಾನಾಛಿದ್ರಘಟೋದರಸ್ಥಿತಮಹಾದೀಪಪ್ರಭಾಭಾಸ್ವರಂ ಜ್ಞಾನಂ ಯಸ್ಯ ತು ಚಕ್ಷುರಾದಿಕರಣದ್ವಾರಾ ಬಹಿಸ್ಪಂದತೆ ಜಾನಾಮೀತಿ ತಮೇವ ಭಾಂತಮನುಭಾತೆ ತತ್ಸಮಸ್ತಂ ಜಗತ್ ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ. ಭಾವಾರ್ಥ: ಯಾರ ಜ್ಞಾನವು ಅನೇಕ ವಿಧವಾದ ರಂಧ್ರಗಳುಳ್ಳ ಮಡಿಕೆಯೊಳಗಿರುವ ದೊಡ್ಡ ದೀಪದ ಬೆಳಕಿನಂತೆ ಪ್ರಕಾಶಿಸುತ್ತಾ ಕಣ್ಣು ಮೊದಲಾದ ಇಂದ್ರಿಯಗಳ ಮಾರ್ಗವಾಗಿ ಹೊರಚಿಮ್ಮುತ್ತದೆಯೋ, ಪ್ರಕಾಶಮಾನನಾಗಿರುವ ಅವನನ್ನೇ ಅನುಸರಿಸಿ ಈ ಎಲ್ಲ ಪ್ರಪಂಚವನ್ನೂ ನಾನು ತಿಳಿದುಕೊಳ್ಳುತ್ತೇನೆ ಎಂದು ಪ್ರಕಾಶಿಸುತ್ತಿದೆಯೋ ಅಂತಹ ಗುರುಸ್ವರೂಪನಾದ ಶ್ರೀ ದಕ್ಷಿಣಾಮೂರ್ತಿಗೆ ಈ ನನ್ನ ನಮಸ್ಕಾರವು ಸಲ್ಲಲಿ.